ಇವತ್ತು ನೋಡಿದ್ರೆ
Gokak road railway under bridge ಅದು ಮೊದಲಿನಿಂದ ವಾಟರ್ ವೇ ಅಂತ ಮಾಡಿದಾರೆ ಅವ್ರು. ಇದು ಸಾರಿಗೆ ಸಂಪರ್ಕಕ್ಕಾಗಿ ಮಾಡಿದಂಥದ್ದಲ್ಲ, ಯಾವುದು ನಮ್ಮ ರೈಲ್ವೆ ಇಲಾಖೆ ದಾಖಲೆಗಳ ಪ್ರಕಾರ. ಹೀಗಾಗಿ ಆ ನೀರು ಹೋಗ್ಲಿಕ್ಕೆ ಏನು ಅವಶ್ಯಕತೆ ಇತ್ತು ಅಷ್ಟು ಮಾತ್ರ ಮಾಡಿದ್ರು. ಇತ್ತೀಚೆಗೆ ನಗರ ಬೆಳೆದಂಗೆ ಬೆಳೆದಂಗೆ ಇಲ್ಲಿ ರಾಜ್ಯ ಹೆದ್ದಾರಿಯಾಗಿ ಅದನ್ನು ಅವ್ರು ಉಪಯೋಗ ಮಾಡ್ಕೊಳ್ತಾ ಇದ್ರು. ರೈಲ್ವೆ ಅವರು ಅದನ್ನ ಅಂಡರ್ ಬ್ರಿಡ್ಜನ್ನು ವಾಟರ್ ವೇ ಅಂತ ಇಟ್ಕೊಂಡಾರೆ ತಮ್ಮ ದಾಖಲೆ ಒಳಗೆ. ಆದ್ರೆ ಕರ್ನಾಟಕ ಸರ್ಕಾರ ಇದನ್ನ ರಾಜ್ಯ ಹೆದ್ದಾರಿ ಅಂತ ಇಟ್ಕೊಂಡಾರೆ. ಇವರಿಬ್ಬರಿಗೂ ತಾಳ್ಮೇಲೆ ಇಲ್ಲ. ಹೀಗಾಗಿ ಅದೇನಾಗಿತ್ತು ಅದನ್ನು ದುರಸ್ತಿ ಮಾಡಕ್ಕೆ ಅವ್ರು ಒಪ್ತಾ ಇರಲಿಲ್ಲ. ಈಗ ಇತ್ತೀಚೆಗೆ ಜನರ ಆಗ್ರಹ ಆದ ನಂತರ ನಾನು ಮೊನ್ನೆ ಈ ಭಾಗದಾಗ ಪ್ರವಾಸ ಮಾಡುವಾಗ ಅದನ್ನು ಗಮನಿಸಿದೆ. ಹೀಗಾಗಿ ಭಾಳಷ್ಟು ಜನ ಆಗ್ರಹ ಮಾಡ್ತಾ ಇದ್ರು. ಅದನ್ನ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳ ಜೋಡಿ ಮಾತಾಡಿ ಈಗ ತುರ್ತು ಎರಡು ವೇ ಅದಾವ ಅದ್ರಾಗ. ಒಂದು ವೇ ವಾಟರ್ ವೇ ಮಾಡಿಕೊಡ್ರಿ, ಒಂದು ವೇ ಜನರಿಗೆ ಹೋಗಾಕ ಬರಾಕ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳಿ ತುರ್ತು ರಿಪೇರಿ ಮಾಡಿ ಪ್ರಾರಂಭ ಮಾಡ್ರಿ. ಮುಂದಿನ ದಿವಸದೊಳಗೆ ಜನರಿಗೆ ಹೋಗಾಕ ಬರಾಕ ಏನು ಬೇಕೋ ಅದನ್ನ ಅನುಮತಿ ಕೇಂದ್ರ ಸರ್ಕಾರ ತೊಗೊಂಡು ಮಾಡೋಣ ಅನ್ನುವಂಥ ಮಾತನ್ನ ಹೇಳಿದ್ದೀನಿ. ತಕ್ಷಣಕ್ಕೆ ರಿಪೇರಿ ಮಾಡುವಂಥ ಮಾತನ್ನ ರೈಲ್ವೆ ಇಲಾಖೆ ನಮ್ಮ ಇಂಜಿನಿಯರಿಂಗ್ ಸೆಕ್ಷನ್ ಸೆಂದಿಲ್ ಅವರು ಬಂದಾರ ಇಲ್ಲಿ, ಬರ್ರಿ ಇಲ್ಲಿ. ಸೆಂದಿಲ್ ಕುಮಾರ್ ಅವರು ಬಂದಾರ. ಅವರು ಡಿ ಎನ್ ಕೂಡ ನಿನ್ನೆ ನನ್ನ ಜೊತೆ ಮಾತಾಡಿದಾರ. ಅವರು ಬರೋರಿದ್ರು, ಅವರು ಟೂರ್ ಮ್ಯಾಗ ಅದಾರ ಬೇರೆ ಕಡೆ. ಹೀಗಾಗಿ ಸೆಂದಿಲ್ ಕುಮಾರ್ ಅವ್ರನ್ನ ಇಲ್ಲಿ ಕಳಿಸ್ಕೊಟ್ಟಿದಾರೆ, ಅವ್ರು ನೋಡಿದಾರೆ. ತಕ್ಷಣ ಅದನ್ನ ರಿಪೇರಿ ಕೆಲಸ ಮಾಡ್ತನಂತ ಅವರು ಒಪ್ಕೊಂಡಿದಾರೆ.
ಸೈಡ್ ಸರ್ ಸೈಡ್
ಅವ್ರದ್ದು ಒಂದ್ ಎರಡು ಮಾತು ಕೇಳ್ಬಿಡ್ರಿ, ಯಾವಾಗ ಮಾಡ್ತಾರೆ ಏನು.
ಹೇಳಿ ಹೇಳಿ ನೀವು ಒಂದು ಎರಡು ಮಾತು ಹೇಳಿ.
ಸರ್, ಇನ್ನೊಂದು ಸಮಸ್ಯೆ ಏನು ಸರ್, ಸಾವಳಗಿ ಗೋಡಿಗೇರಿ ಹಿಡ್ಕಲ್ ಅಪ್ ಟು ಬೆಳಗಾವರೆಗೆ ಸರ್ ಈ ರೋಡ್ ಮೇನ್ ಭಾಳ ಇಂಪಾರ್ಟೆಂಟ್ ಸರ್.
ನೀವು ಹಿಂದಿ ಒಳಗೆ ಹೇಳ್ಬೇಕ್ರಿ, ಇಂಗ್ಲೀಷ್ ಒಳಗೆ ಹೇಳಿ.
ಅದೇ ಅದೇ
ಇದು ಏನಾಗಿದೆ ಸರ್, ಮಳೆಗಾಲ ಸ್ಟಾರ್ಟ್ ಆಯ್ತು ಸರ್, ಟೋಟಲಿ ಸಮಸ್ಯೆ ಆಗ್ತಾ ಇದೆ.
ಬರ್ತದ.
ಅದನ್ನ ಒಂದು ಶಾಶ್ವತ ಪರಿಹಾರ ಅನ್ನೋದೊಂದು ಏನಾರು ಮಾಡಿಕೊಡಿ ಸರ್.
ಇಲ್ಲ ಇಲ್ಲ, ಅದೇ ನಾನು ನಾನು ಅದನ್ನ ಹೇಳಿದ್ದೀನಿ. ಈಗ ರೈಲ್ವೆ ದಾಖಲೆ ಒಳಗೆ ಇದನ್ನ ಏನು ವಾಟರ್ ವೇ ಅಂತದ ಅದನ್ನ ತೆಗಿಸಿ ರಾಜ್ಯ ಹೆದ್ದಾರಿಗೆ ಕನೆಕ್ಟ್ ಮಾಡುವಂತ ಒಂದು ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ. ಮತ್ತು ಇದಕ್ಕೇನು ದುರಸ್ತಿಗೆ ಬೇಕು ತಕ್ಷಣ ಅದು ಅನುದಾನವನ್ನ ನಾನು ಇಂಜಿನಿಯರಿಂಗ್ ಸೆಕ್ಷನ್ಗೆ ಈಗಾಗಲೇ ಮಾತಾಡಿದ್ದೀನಿ. ಅವ್ರು ತಕ್ಷಣ ಇದನ್ನ ತುರ್ತು ರಿಪೇರಿಗಾಗಿ ಏನು ದುಡ್ಡು ಬಿಡುಗಡೆ ಮಾಡ್ಬೇಕಾ ಬಾಡಿ ಅದನ್ನ ಕೆಲಸ ಮಾಡಿಕೊಡ್ತು ಅಂತ ಹೇಳಿದಾರೆ. ಈಗ ನಿಮ್ಮ ನಿಮ್ಮ ಎದುರುಗಡೆ ಅವರು ಅದನ್ನು ಮಾತಾಡ್ತಾರೆ.
ಇನ್ನೊಂದು ಸರ್, ಇನ್ನೊಂದು ಸರ್, ಇನ್ನೊಂದು ಇನ್ನೊಂದು ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಇನ್ನೊಂದು ಸರ್ ಬೇಡಿಕೆ ಸರ್, ಈ ರೈಲ್ವೆ ಸ್ಟೇಷನ್ಗೆ ಎಕ್ಸ್ಪ್ರೆಸ್ ಟ್ರೈನ್ಗಳು ಯಾವ ನಿಲ್ತಾ ಇಲ್ಲ ಸರ್. ಇಲ್ಲಿ ಘಟಪ್ರಭಾ ರೈಲ್ವೆ ಸ್ಟೇಷನ್ ಐತೆ ಸರ್, ಬಸ್ಗಳು ಒಳಗೆ ಹೋಗಲ್ಲ ಅಂತ ಒಂದು ಪ್ರಾಬ್ಲಮ್ಮು. ಇಲ್ಲಿ ಬಸ್ ಅನುಕೂಲ ಐತಿ, ಇಲ್ಲಿ ಎಕ್ಸ್ಪ್ರೆಸ್ ನಿಲ್ಲಂಗಿಲ್ಲ ಅನ್ನೋದೊಂದು ಭಾಳ ಸಮಸ್ಯೆ ಸರ್. ಆಮೇಲೆ ನೈಟ್ ಬರೋರಿಗೆ ಭಯಂಕರ ತೊಂದರೆ ಆಗ್ತದೆ ಸರ್. ಅದಕ್ಕೆ ಏನಾರು ಒಂದು ಅನುಕೂಲ.
ಇದು ನಮ್ಮ ಹುಬ್ಬಳ್ಳಿ ನೈಋತ್ಯ ರೈಲ್ವೆ ವಲಯದೊಳಗೆ ಈ ಥರದ ಮೂರು ಕಡೆ ಸಮಸ್ಯೆ ಬರ್ತಾ ಇದೆ ಪ್ರತಿ ಸಲ. ಮೂರು ಕಡೆ ಅವರು ನನಗೆ ಸಂಪರ್ಕ ಮಾಡ್ತಾ ಇರ್ತಾರೆ. ಒಂದು ಅಲ್ಲಿ ಮಿರಜ್ ಮತ್ತು ಸಾಂಗ್ಲಿ, ಅಲ್ಲಿ ಎರಡು ಸ್ಟೇಷನ್ ಸಮೀಪ ಅದಾವ, ಆರು ಏಳು ಕಿಲೋಮೀಟರ್ ಅಂತರದ ಮ್ಯಾಗ ಸಾಂಗ್ಲಿ ಮತ್ತು ಮಿರಜ್ ಅದಾವ.
ಹ್ಞೂ ಮತ್ತೆ ಎಲ್ಲ ಹೇಳ್ತಾರೆ.
ಹಂಗ ಇಲ್ಲಿ ಘಟಪ್ರಭಾ ಮತ್ತು ಗೋಕಾಕ್ ರೋಡ್ ಇದು ಸಮೀಪದೊಳಗೆ ಅದಾವ.
ಎಸ್,
ಇದು ಭಾಳ ಅಂದ್ರೆ ನಾಲ್ಕು ಕಿಲೋಮೀಟರ್ ಐದು ಕಿಲೋಮೀಟರ್ ಇರಬೇಕು.
ಐದು ಆರು ಕಿಲೋಮೀಟರ್ ಸರ್.
ಹಂಗ ಧಾರವಾಡ ಹುಬ್ಳಿ ಅವು ಎರಡು ಸ್ಟೇಷನ್ ಹಂಗ ಅದಾವ.
ಅಲ್ಲಿ ಎಲ್ಲ.
ಹೀಗಾಗಿ ಆ ಎಕ್ಸ್ಪ್ರೆಸ್ ಟ್ರೈನ್ಗಳು ಈ ಆರು ಸ್ಟೇಷನ್ದೊಳಗೆ ಸ್ಟಾಪ್ ಕೊಟ್ಕೊತ ಬಂದ್ರಂದ್ರೆ ಸಮಯ ಭಾಳ ಹೋಗ್ತದೆ, ಪ್ರಯಾಣದ ಸಮಯ ಭಾಳ ಜಾಸ್ತಿ ಆಗೈತೆ. ಹೀಗಾಗಿ ಎಕ್ಸ್ಪ್ರೆಸ್ ಟ್ರೈನ್ಗಳಿಗೆ ಚಾರ್ಜ್ ರೈಲ್ವೆ ಇಲಾಖೆ ಜಾಸ್ತಿ ಮಾಡ್ತದೆ. ನಾವು ಈಗ ವಂದೇ ಭಾರತ್ ಟ್ರೈನ್ ಬಿಡತ್ತೀವಿ. ವಂದೇ ಭಾರತ್ ಕಾನ್ಸೆಪ್ಟ್ ಹೆಂಗೆ, ಕಡಿಮೆ ಅವಧಿಯೊಳಗೆ ಹೆಚ್ಚು ಕಿಲೋಮೀಟ್ರ್ ಹೋಗ್ಬೇಕು ಅವರು. ಅದಕ್ಕಾಗಿ ದುಡ್ಡು ಜಾಸ್ತಿ ತೊಗೋತಾರೆ ಅವ್ರ ಕಡೆಯಿಂದ ಮತ್ತು ಫೆಸಿಲಿಟಿ ಒಳಗೆ ಜಾಸ್ತಿ ಕೊಟ್ಟಾರ. ಹೀಗಾಗಿ ನಾವು ಎಲ್ಲ ಕಡೆ ಅದನ್ನು ಸ್ಟಾಪ್ ಮಾಡ್ಕೋತ ಬಂದ್ವು ಅಂದ್ರೆ, ವಂದೇ ಭಾರತ್ ಒಂದೇ ಅಲ್ಲ, ಯಾವುದೇ ಎಕ್ಸ್ಪ್ರೆಸ್ ಟ್ರೈನ್ಗಳನ್ನು ಎಲ್ಲ ಕಡೆ ಸ್ಟಾಪ್ ಕೊಟ್ಟು ಕೊಟ್ಕೋತ ಬಂದ್ವು ಅಂದ್ರೆ ಅದ್ರ ಒಳಗಡೆ ಪ್ರಯಾಣ ಮಾಡ್ತಕ್ಕಂಥ ಪ್ರಯಾಣಿಕರಿಗೆ ಸೌಲಭ್ಯ ಕೊಡೋಕ್ಕಾಗೋದಿಲ್ಲ. ಆ ಕಾರಣದಿಂದ ಕೆಲವು ರೈಲ್ವೆ ರೈಲ್ವೆ ನಿಲ್ದಾಣಗಳಿಗೆ ಅದು ಸ್ಟಾಪ್ ಇರೋದಿಲ್ಲ. ಆದರೂ ಕೂಡ ಗೋಕಾಕ್ ಒಂದು ವಾಣಿಜ್ಯ ನಗರಿ ಅದ. ಹೀಗಾಗಿ ಬರುವಂಥ ದಿವಸದೊಳಗೆ ಜಿಲ್ಲಾ ಕೇಂದ್ರ ಆಗುವಂಥ ಲಕ್ಷಣ ಅದಾವ. ಆ ಕಾರಣದಿಂದ ಅದನ್ನು ಮಾಡ್ಬೇಕಂತೇಳಿ ನಾನು ಕೂಡ ಮಾತಾಡ್ತೀನಿ. ಏನು ಸಾಧ್ಯ ಅದ, ಎಷ್ಟು ಸಾಧ್ಯ ಅದ ಅಷ್ಟು ಟ್ರೈನ್ಗಳನ್ನು ನಿಲ್ಸಾಕ
ಸದ್ಯದ ಮಟ್ಟಿಗೆ ಒಂದು ಲೋಕಲ್ ಒಂದರೇ ನಿಲ್ಲಿಸುವಂಥ ವ್ಯವಸ್ಥೆ ಮಾಡಿ ಸರ್.
ಅಲ್ಲಲ್ಲ, ಅದಕ್ಕೆ
ಈಗ ಸುಮಾರು ಒಂದು ಇನ್ನೂರು ಜನ ಡ್ಯೂಟಿ ಹೋಗ್ತಾರೆ ಸರ್ ಬೆಳಗ್ಗೆ ಎಲ್ ಟಿ ಟಿ ಟ್ರೈನ್ಗೆ.
ಅದ.
ಅವ್ರಿಗೆ ಇಲ್ಲದ ಒಂದು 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 ಸೆಕೆಂಡ್ ಒಂದು ನಿಮಿಷ ಕೊಟ್ಟರೆ ಸಾಕು ಅವ್ರಿಗೆ.
ಈಗ ನನಗೆ ಮೊನ್ನೆ ಅಚಾನಕ್ಕಾಗಿ ನಾ ಇದಕ್ಕೆ ಹೋಗಿದ್ದೆ, ಎಲ್ಲಿ ಚಿಕ್ಕೋಡಿಗೆ, ಎರಡು ಮೂರು ತಿಂಗಳ ಹಿಂದೆ. ಚಿಕ್ಕೋಡಿ ಅವರೆಲ್ಲ ನನ್ಗೆ ನಾ ಹೋಗಿದ್ದು ನೋಡಿ ಇಮಿಡಿಯೇಟ್ ಬಂದುಬಿಟ್ರು. ಬಂದು ಇಲ್ಲ ನಮ್ದು ಇಲ್ಲಿ ಹಂಗದ ಹಿಂಗದ ಅಂತ ನಿಮ್ಗತೆ ಹೇಳಿರಲ್ಲ. ಇಮಿಡಿಯೇಟ್ ಜಾಗದ ಮ್ಯಾಗ ನಿಂತ ರಿಕ್ವೆಸ್ಟ್ ಮಾಡಿ ಮರುದಿವ್ಸನ ಅದನ್ನ ಸ್ಟಾಪ್ ಮಾಡಕ್ಕೆ ಹಚ್ಚಿದ್ವಿ ನಾವು. ಬಟ್ ಅದು ಕಲೆಕ್ಷನ್ ಆಗಿಲ್ಲ. ಈಗ ಅವ್ರು ರದ್ದು ಮಾಡಿದಾರೆ. ಮತ್ತೆ ನಿನ್ನೆ ಫೋನ್ ಮಾಡ್ರಿ ಅವ್ರು, ಎಲ್ರಿ ರದ್ದು ಮಾಡತ್ತಾರ, ನಮ್ದು ಕಂಟಿನ್ಯೂ ಮಾಡ್ರಿ ಕಂಟಿನ್ಯೂ ಮಾಡ್ರಿ ಅಂತ. ನೀವು ಪ್ರಯಾಣಿಕರಲ್ಲಿ ಹತ್ತಲಿಲ್ಲ ಅಂದ್ರೆ ರೈಲ್ವೆದವ್ರಿಗೆ ಒಂದು ಒಂದು ಸೆಕೆ ಒಂದು ನಿಮಿಷ ಅಥವಾ ಎರಡು ನಿಮಿಷದ ಸ್ಟಾಪ್ ಆದ್ರೆ ಇಂತಿಷ್ಟು ಕಲೆಕ್ಷನ್ ಬೇಕಂತ ಅದೊಂದು ಮಾನದಂಡ ಅದ ಅವ್ರಿಗೆ. ಆ ಮಾನದಂಡ ಪ್ರಕಾರ ಅವ್ರ ಟಿಕೆಟ್ ಖರ್ಚಾಗಲಿಲ್ಲ ಅಂದ್ರೆ ಅವ್ರು ನಿಲ್ಲಿಸೋದಿಲ್ಲ. ಆದ್ದರಿಂದ ಬರುವಂಥ ದಿವಸದಾಗ L T T Chikkodi road ಬದಲಿ ಇಲ್ಲಿ ನಿಲ್ಲಿಸುವಂಥ ಪ್ರಯತ್ನ ಮಾಡೋನು. ಅದು ಕಲೆಕ್ಷನ್ ಸರಿ ಹೋತಂದ್ರೆ ಮುಂದೆ ಕಂಟಿನ್ಯೂ ಆಗ್ತದ, ಇಲ್ಲಾಂದ್ರೆ
ಸರ್, ಚಿಕ್ಕೋಡಿಗೆ ಚಿಕ್ಕೋಡಿಗೆ ಹೇಳಿದ್ರೆ ಚಿಕ್ಕೋಡಿಗೆ ಹೇಳಿಲ್ಲ ಇವತ್ತು ನಿಲ್ಲಿಸಿದ ಹೆಂಗ್ ಮಾಡ್ರಿ, ಹಂಗ ನಾಳೆ ನಾಳೆ ಆರ್ಡರ್ ಮಾಡ್ರಿ.
ನಾಳೆ ನಾಳೆ ಆರ್ಡರ್ ಮಾಡಿಬಿಡಿ ಸರ್.
ನಮ್ಮ ಕಲೆಕ್ಷನ್ ಆಗಲಿಲ್ಲ ಅಂದ್ರೆ ಬಂದ್ ಮಾಡ್ರಿ.
Yes,
ನಾಳೆ ನಾಳೆ ಆರ್ಡರ್ ಮಾಡ್ರಿ ಬಿಡ್ರಿ ನಮ್ಮ ಚಿಕ್ಕೋಡಿ ಮತ್ತು ಎಲ್ ಟಿ
ಲಕ್ಕಿ
ಮಾಡೋದು ಮಾತಾಡ್ತೇನೆ.
ಟಿ ಮತ್ತು ಇದನ್ನ. ಹಾ
okay sir.
ನಾವು ಚಾಲೆಂಜ್ ತಗೋತೀವಿ, ಚಾಲೆಂಜ್ ತಗೋತೀವಿ.
ನೋಡ್ರಿ
ಕಲೆಕ್ಷನ್ ಕಡಿಮೆ ಮಾಡಿ ಕೊಡುದಿಲ್ಲ.
ಸರ್, ಹತ್ತೊಂಬತ್ ನೂರ ಎಂಬತ್ತರಾಗ ಚೆನ್ನಮ್ಮ ನಿಲ್ದಾರ ಹಂಗ ಬಡಿ ಹಾ ತೋಡ್ sir.
ಹರಿಪ್ರಿಯ ಒಂದು, ಎಲ್ ಟಿ ಟಿ ಒಂದು. Wait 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 ಒಂದು ಸೆಕೆಂಡ್ ಒಂದು ಸೆಕೆಂಡ್ ಮಾತಾಡ್ತೀನಿ.